ಕೇರಳದಲ್ಲಿ ಮತ್ತೆ ದೇಶಪ್ರೇಮದ ಮೇಲೆ ಎಡಪಂಥೀಯ ದಾಳಿ, ಭಾರತ ಮಾತೆಯ ಹಾಡಿಗೆ ಅಡ್ಡಿ. ರಾಷ್ಟ್ರೀಯ ವಾದವನ್ನ ವಿರೋಧಿಸುವ ಎಡಪಂಥೀಯರ ಸ್ಥಿರವಾದ ನೀತಿ ಮತ್ತೊಮ್ಮೆ ಬಹಿರಂಗ. ದೇಶಭಕ್ತಿ ಗೀತೆಗೆ RSS ಲೇಬಲ್ ಹಚ್ಚಿ CPM-DYFI ಕಾರ್ಯಕರ್ತರಿಂದ ವೇದಿಕೆ ಮೇಲೆಯೇ ಗೂಂಡಾಗಿರಿ. ದೇಶವನ್ನ ಒಗ್ಗೂಡಿಸುವಂತಹ ಶಕ್ತಿಯನ್ನ ಹೊಂದಿರುವ ಯಾವುದೇ ಗೀತೆ ಅಥವಾ ಘೋಷಣೆಯನ್ನು ಬಹಳ ಹಿಂದಿನಿಂದಲೂ ವಿರೋಧಿಸುತ್ತಾ ಅಸಹಿಷ್ಣುತೆಯನ್ನ ತೋರುತ್ತಿದ್ದ ಕಮ್ಯುನಿಸ್ಟರು ಈಗ ಮತ್ತೊಮ್ಮೆ ತನ್ನ ಚಾಳಿಯನ್ನ ಪುನರಾವರ್ತಿಸಿದ್ದು, ಕೇರಳದಲ್ಲಿ ನಡೆದ ಆರ್ಕೆಸ್ಟ್ರಾವೊಂದರಲ್ಲಿ ಪ್ರಸಾರವಾಗುತ್ತಿದ್ದ ದೇಶಭಕ್ತಿ ಗೀತೆಯನ್ನು ಅರ್ಧದಲ್ಲೇ ನಿಲ್ಲಿಸಿದ ಘಟನೆ ನಡೆದಿದೆ. ದೇಶಭಕ್ತಿ ಗೀತೆಗಳಲ್ಲಿ ಒಂದಾದ ಪರಮ ಪವಿತ್ರ ಮದಾಮಿ ಮಣ್ಣಿಲ್ ಭಾರತಾಂಬೆಯ ಪೂಜಿಕಾನ್ ಎಂಬ ದೇಶಭಕ್ತಿ ಗೀತೆಯನ್ನು RSS ಹಾಡು ಎಂದು ಬ್ರ್ಯಾಂಡ್ ಮಾಡಿದ ಕಮ್ಯುನಿಸ್ಟ್ ನಾಯಕರು ಹಾಡನ್ನ ಅರ್ಧದಲ್ಲೇ ನಿಲ್ಲಿಸುವಂತೆ ತಾಕೀತು ಮಾಡಿದ್ದು, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಪ್ರತಿಪಾದಿಸುವವರ ಆಯ್ದ ಮತ್ತು ಅಸಹಿಷ್ಣು ವಿಧಾನವನ್ನು ಬಹಿರಂಗಪಡಿಸಿದೆ. ಕಣ್ಣೂರಿನ ಕನ್ನಡಿ ಪರಂಬುವಿನಲ್ಲಿರುವ ಶ್ರೀ ಮುತ್ತಪ್ಪನ್ ದೇವಸ್ಥಾನದಲ್ಲಿ ಉತ್ಸವದ ಭಾಗವಾಗಿ ಆಯೋಜಿಸಲಾದ ತ್ರಿಶೂರ್ನ ಪ್ಯಾಟ್ ಫ್ಯಾಮಿಲಿ ಆರ್ಕೆಸ್ಟ್ರಾ ತಂಡ ನಡೆಸಿಕೊಡುತ್ತಿದ್ದ ಕಾರ್ಯಕ್ರಮಕ್ಕೆ ಸಿಪಿಎಂ ಮತ್ತು ಡಿವೈಎಫ್ಐನ ಗೂಂಡಾ ಕಾರ್ಯಕರ್ತರು ಅಡ್ಡಿಪಡಿಸಿದ್ದಾರೆ. ಆರ್ಕೆಸ್ಟ್ರಾ ಸಮಯದಲ್ಲಿ ಪ್ರೇಕ್ಷಕರಿಂದ ದೇಶಭಕ್ತಿ ಗೀತೆಗಳಿಗೆ ಬೇಡಿಕೆ ಹುಟ್ಟಿಕೊಂಡಿದ್ದು, ಅದರಂತೆ ಗಾಯಕರು ಪ್ರಸಿದ್ಧ ದೇಶಭಕ್ತಿ ಗೀತೆ ಪರಮ ಪವಿತ್ರ ಮದಾಮಿ ಮಣ್ಣಿಲ್ ಭಾರತಾಂಬೆಯ ಪೂಜಿಕ್ಯಾನ್ ಎಂಬ ದೇಶಭಕ್ತಿ ಗೀತೆಯನ್ನು ಪ್ರದರ್ಶಿಸಿದ್ದಾರೆ. ಹಾಡಿನ ಮಧ್ಯದಲ್ಲಿ ಡಿವೈಎಫ್ಐ ಸಿಪಿಎಂ ಕಾರ್ಯಕರ್ತರು ವೇದಿಕೆಯ ಮೇಲೆ ಹತ್ತಿ ಗಾಯಕರನ್ನ ಹಾಡು ನಿಲ್ಲಿಸುವಂತೆ ಕೇಳಿಕೊಂಡಿದ್ದಾರೆ. ತಂಡವು ಅದನ್ನು ಅನುಸರಿಸಲು ನಿರಾಕರಿಸಿದಾಗ ಮತ್ತೊಬ್ಬ ವ್ಯಕ್ತಿ ಕೂಡ ವೇದಿಕೆ ಮೇಲೇರಿ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿದ್ದಾನೆ. ಆ ವೇಳೆ ಆಯೋಜಕರು ಮಧ್ಯಪ್ರವೇಶಿಸಿ ಎಡಪಂಥೀಯ ಕಾರ್ಯಕರ್ತರನ್ನ ಅಲ್ಲಿಂದ ಹಿಮ್ಮೆಟ್ಟಿಸಿದ್ದಾರೆ. ಈ ಹಾಡು RSS ಅನ್ನ ಹೊಗಳಲು ಉದ್ದೇಶಿಸಲಾಗಿದೆ ಎಂದು ಆರೋಪಿಸಿದ ಸಿಪಿಎಂ ಮತ್ತು ಡಿವೈಎಫ್ಐ ಕಾರ್ಯಕರ್ತರು ಇದು ಸಂಘ ಪರಿವಾರದ ಕಾರ್ಯಸೂಚಿಯ ಭಾಗವಾಗಿದೆ ಎಂದು ಹೇಳಿಕೊಳ್ಳುವ ಮೂಲಕ ಈ ಹಾಡು RSS ಬಗ್ಗೆ ಮಾತ್ರ ಅಲ್ಲ, ಭಾರತ ಮಾತೆಯ ಬಗ್ಗೆ ಮತ್ತು ಇದು ವ್ಯಾಪಕವಾಗಿ ಅಂಗೀಕರಿಸಲ್ಪಟ್ಟ ದೇಶಭಕ್ತಿಯ ಸಂಯೋಜನೆಯಾಗಿದೆ ಎಂಬ ಅಂಶವನ್ನು ಮರೆಮಾಚಲು ಪ್ರಯತ್ನಿಸಿದ್ದಾರೆ. ಅಲ್ಲದೆ ಜನವರಿ ಇಪ್ಪತ್ತರಂದು ಸಿಪಿಎಂ ಮುಖವಾಣಿ ದೇಶಾಭಿಮಾನಿ ಸಿಪಿಎಂ ಕಾರ್ಯಕರ್ತರು ವೇದಿಕೆಯ ಮೇಲೆ ಏರುವ ಮೂಲಕ RSS ಹಾಡಿನ ವಿರುದ್ಧ ಪ್ರತಿಭಟಿಸಿದ್ದಾರೆ ಎಂದು ಹೇಳಿಕೊಂಡು ವರದಿಯನ್ನು ಪ್ರಕಟಿಸಿದೆ. ವಿಪರ್ಯಾಸವೆಂದರೆ ಇವರು ತಮ್ಮನ್ನು ಅಭಿವ್ಯಕ್ತಿ ಸ್ವಾತಂತ್ರ್ಯದ ರಕ್ಷಕರು ಎಂದು ಪದೇ ಪದೇ ಘೋಷಿಸಿಕೊಳ್ಳುವ ವ್ಯಕ್ತಿಗಳು. ಈ ಘಟನೆಯು ಎಡಪಂಥೀಯ ಒಡನಾಡಿಗಳು ಎಂದು ಕರೆಯಲ್ಪಡುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಮತ್ತು ಕೇರಳದ ವಿರೋಧ ಪಕ್ಷದ ನಾಯಕ ವಿಡಿ ಸತೀಶನ್ ಅವರು ಇತ್ತೀಚೆಗೆ ಕೊಚ್ಚಿಯ Saraswati Vidyaniketan senior higher secondary ಶಾಲೆಯ ವಿದ್ಯಾರ್ಥಿಗಳು ವಂದೇ ಭಾರತ್ ಎಕ್ಸ್ಪ್ರೆಸ್ನಲ್ಲಿ ಅದೇ ದೇಶಭಕ್ತಿ ಗೀತೆಯನ್ನು ಹಾಡಿದ್ದಕ್ಕೆ ಸಂಬಂಧಿಸಿದಂತೆ ಸೃಷ್ಟಿಸಿದ ವಿವಾದವನ್ನು ನೆನಪಿಸುತ್ತದೆ. ಇನ್ನು ಈ ಹಾಡು ಭಾರತದ ಭೌಗೋಳಿಕತೆಯನ್ನು ವಿವರಿಸುತ್ತದೆ ಮತ್ತು ವಿವೇಕಾನಂದ, ಅರಬಿಂದೋ, ಶ್ರೀನಾರಾಯಣ ಗುರು, ಭಗತ್ ಸಿಂಗ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಶ್ರೀರಾಮಕೃಷ್ಣ, ಸಮರ್ಥ ರಾಮದಾಸ ಮತ್ತು ಇತರರಂತಹ ಸಾಮಾಜಿಕ ಸುಧಾರಕರು ಮತ್ತು ಆಧ್ಯಾತ್ಮಿಕ ನಾಯಕರಿಗೆ ಗೌರವ ಸಲ್ಲಿಸುತ್ತದೆ. ಇದು ಭೂಮಿಯನ್ನು ಪೋಷಿಸುವ ದೈವಿಕ ನದಿಗಳು, ಅವುಗಳಿಂದ ಪೋಷಿಸಲ್ಪಟ್ಟ ಹೂವುಗಳು ಮತ್ತು ಉದ್ಯಾನಗಳು ಮತ್ತು ವೈವಿಧ್ಯತೆಯಲ್ಲಿ ಏಕತೆಯ ಕಲ್ಪನೆಯನ್ನು ಸಹ ಉಲ್ಲೇಖಿಸುತ್ತದೆ. ಗಮನಾರ್ಹವಾಗಿ ಇದು ಯಾವುದೇ ಧರ್ಮ, ಜಾತಿ ಅಥವಾ ರಾಜಕೀಯ ಪಕ್ಷವನ್ನು ಉಲ್ಲೇಖಿಸುವುದಿಲ್ಲ. ಇದು ಸಂಪೂರ್ಣವಾಗಿ ನಕಾರಾತ್ಮಕತೆಯ ಕುರುಹು ಇಲ್ಲದೆ ಸಕಾರಾತ್ಮಕವಾಗಿದೆ. ಈ ಎರಡೂ ಘಟನೆಗಳು ಅಂತಿಮವಾಗಿ ದೇಶಭಕ್ತಿ ಅಥವಾ ರಾಷ್ಟ್ರೀಯವಾದವನ್ನು ವಿರೋಧಿಸುವ ಸ್ಥಿರವಾದ ಕಮ್ಯುನಿಸ್ಟ್ ಮತ್ತು ಕಾಂಗ್ರೆಸ್ ನೀತಿಯನ್ನು ಸ್ಪಷ್ಟವಾಗಿ ತಿಳಿಸುತ್ತಿದೆ.